ದೇವರಿಗೆ ಸಮರ್ಪಣೆ ಮಾಡಿದರೆ ಬಹಳ ವಿಶೇಷ ಅಂತ. ಏನು ಮಾಡಿದರೆ ರಾಯರು? ಹೋಗ್ರಪ್ಪ, ಹೋಗಿ ಹುಡ್ಕೊಂಬರ್ರಿ, ತುಳಸಿ ಮಂಜರಿ ಎಲ್ಲಿ ಸಿಗ್ತದೆ, ದೇವರ ಪೂಜೆ ಮಾಡಬೇಕು ಅಂತ ಅನ್ಲಿಲ್ಲ. ಅದಕ್ಕಾಗಿ ತತ್ವ ಮಂಜರಿ ಅಂತ ಗ್ರಂಥವನ್ನೇ ರಚನೆ ಮಾಡಿ ದೇವರಿಗೆ ಸಮರ್ಪಣೆ ಮಾಡಿದರು. ಇದನ್ನೆಲ್ಲ ಇಟ್ಟರೆ ರಾಯರು ಏನಂತಾರಪ್ಪ? ಮಂಜರಿಯನ್ನೇ ಸಮರ್ಪಣೆ ಮಾಡಿದ್ದಾರೆ ಭಗವಂತನಿಗೆ. ಪರಮಾತ್ಮನ ಎಡಬಲಗಳಲ್ಲಿ ದೀಪವನ್ನು ಸಮರ್ಪಣೆ ಮಾಡಬೇಕು. ವಿಶೇಷವಾಗಿ ನೈವೇದ್ಯ ಕಾಲದಲ್ಲಿ ಪರಮಾತ್ಮನಿಗೆ ದೀಪವನ್ನು ಸಮರ್ಪಣೆ ಮಾಡಬೇಕು ಅಂತಿದೆ. ಮನೆಯಲ್ಲೆಲ್ಲ ದೇವರ ಪೂಜೆಯನ್ನು ಮಾಡುವಾಗ ದೀಪವನ್ನು ಸಮರ್ಪಣೆ ಮಾಡ್ತೀರೋ ಇಲ್ವೋ? ನೈವೇದ್ಯ ಸಮರ್ಪಣೆ ಮಾಡುವಾಗ ಬಂಗಾರದ ಎರಡು ಸ್ತಂಭಗಳ ಮೇಲೆ ಇಟ್ಟು ಮಾಡಬೇಕು ಅಂತಿದೆ. ಇಲ್ಲ ಬೆಳ್ಳಿ, ಅದು ಇಲ್ಲ ಹಿತ್ತಾಳಿ. ಆದರೆ ಭಕ್ತಿಯಿಂದ ಪರಮ.